ಮಾಡ್ತಾ ಇದ್ದೇನೆ. ಇನ್ನು ಕೂಡ ಬಹಳಷ್ಟು ಬಿಲ್ಲುಗಳು ಪ್ರೆಸೆಂಟ್ ಆಗ್ಲಿಕ್ಕಿದೆ. ನಮ್ಮ ರಾಜ್ಯದಲ್ಲಿರುವಂತಹ ಬಹುಶಃ ಅತಿವೃಷ್ಟಿಯಿಂದಾಗಿ ಈ ರಾಜ್ಯದ ಜನತೆಗೆ ಬಹಳ ಕಷ್ಟಕರ ಆಗುವ ಪರಿಸ್ಥಿತಿಯಾಗಿದೆ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ
ಇದರ ಬಗ್ಗೆ ತಾವು ಒಂದು ದಿವಸ ಕೂಡ ಜನರ ಪರವಾಗಿ ತಾವು ಒಂದು ದಿವಸ ಕೂಡ ಚರ್ಚೆ ಮಾಡಲಿಲ್ಲ. ಅಲ್ಲಿ ಬಹಳಷ್ಟು ಗುಡ್ಡೆ ಜರಿದು ತೀರೋಗಿದ್ದಾರೆ, ಅಲ್ಲಿ ಮನೆಗಳು ಬಿದ್ದಿದೆ, ಅಲ್ಲಿ ಅತಿವೃಷ್ಟಿ ಆಗ್ತಾ ಉಂಟು.
ಇದು 187 ಕೋಟಿ ಲೂಟಿ ಆಗೈತಲ್ಲ, 187 ಕೋಟಿ ಯಾರ್ದು?
ಆದ ಕಾರಣ ಅದರ ಬಗ್ಗೆ ಕಾಳಜಿ ವಹಿಸಬೇಕಾದ ಹೇಳಿಕೆ ನಾನು ಇವತ್ತು ಬಯಸ್ತೇನೆ.
ದಲಿತರ ಹಣ. 187 ಕೋಟಿ ಆಗಿದ್ರೆ ನೀವು ಸುಮ್ಮನೆ ಇರಬಾರ್ದಾಯ್ತು.
ಇವತ್ತು ಎಲ್ಲಾ ವಿಚಾರ ಸಂಬಂಧಪಟ್ಟಾದೆ ಯಾವುದು ಜನಪರವಾಗಿ ಇರುವಂತಹ ಹಲವಾರು ವಿಚಾರಗಳಿದೆ.
187 ಕೋಟಿ ಲೂಟಿ ಹೊಡೆದು ಮುಖ್ಯಮಂತ್ರಿ ಅದನ್ನ ಮುಚ್ಚಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ ಇವತ್ತು.
ಆದ ಕಾರಣ ಇವತ್ತು ಉತ್ತರ ಕೊಡ್ಲಿಕ್ಕೆ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಸ್ಥಾನಕ್ಕೆ ಹೋಗಿ ತಮ್ಮ ಆಸನ ಸ್ವೀಕರಿಸಿ ಉತ್ತರವನ್ನು ಪಡೆದ ನಂತರ ನಿಮ್ಗೆ ಏನಾದರೂ ಸಂಶಯ ಇದ್ದಲ್ಲಿ ಮತ್ತೆ ಕೆಲವು ಎಲ್ಲ ಅವಕಾಶಗಳಿದೆ ಇವತ್ತಿದೆ.
ಅಲ್ಲ, ಇಡಿ ಅವರು 187 ಕೋಟಿನ ಬಳ್ಳಾರಿ ತಗೊಂಡೋಗಿ ವೈನ್ ಸ್ಟೋರ್ ಕೊಟ್ಟಿದ್ದಾರೆ, ಎಣ್ಣೆ ಪರ್ಚೇಸ್ ಮಾಡಿದ್ದಾರೆ, ಎಣ್ಣೆ ಪರ್ಚೇಸ್ ಮಾಡಿದ್ದಾರೆ ಅಂತ ಇಡಿ ಅವರು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇಡಿ ಅವರು.
ಆದ ಕಾರಣ ತಾವೆಲ್ಲರೂ ಕೂಡ ಇವತ್ತು ನಾನು ಹೇಳ್ತಾ ಇದ್ದೇನೆ, ನೀವು ಮತ್ತೆ ನಿಮ್ಮ ಮನೆಗೆ ಹೋಗ್ಬೇಕಂತ ನಾನು ಇವತ್ತು ಕೇಳಿಕೊಳ್ತಿದ್ದೇನೆ.
ಇದೆಲ್ಲ ಆದ್ರೂ ಮುಖ್ಯಮಂತ್ರಿಗಳು ಅದನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾನ್ಯ
ಇದು ಮೋಸ, ಇದು ಅನ್ಯಾಯ.
ಇವತ್ತು ಬಹುಶಃ ಒಂದು ಪ್ರಕಟಣೆ ಇದೆ.
ದಲಿತರ ಹಣವನ್ನು ನುಂಗಿ ನೀರ್ ಕುಡ್ದಿದ್ದಾರೆ.
ಈ ದಿನ
ನುಂಗಿದಾರಣ್ಣ, ನುಂಗಿದಾರಣ್ಣ,
ದಿನಾಂಕ 18/7/2024 ಬೆಳಿಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆ ನಡೆಸಿದ ಮಾನ್ಯ ಸದಸ್ಯರಾದಂತ ಶ್ರೀ BY Vijayendra, Shikaripura ಕ್ಷೇತ್ರ TS Srivastav, Krishna
ತರ್ಸ ಪ್ಲಕಾರ್ಡ್ ತರ್ಸ, placard ಎತ್ಕೊಂಬ, ಪ್ಲಕಾರ್ಡ್ಗಳು ಎತ್ಕೊಂಬ, ಅವರು ಎತ್ಕೊಂಬಂದವ್ರು.
Shri TS Srivastav Krishna ಕ್ಷೇತ್ರ, ಶ್ರೀ ಸಿಮೆಂಟ್ ಮಂಜು ಸಕಲೇಶಪುರ ಕ್ಷೇತ್ರ, ಶ್ರೀ ಎಸ್ ರಘು CV Raman Nagar ಕ್ಷೇತ್ರ ಇವರುಗಳನ್ನು ಮುಂಜಾಗ್ರತಾ ಕ್ರಮವಾಗಿ ಮಧ್ಯಾಹ್ನ 12:45 ಗಂಟೆಗೆ ವಶಕ್ಕೆ ಪಡೆದು ಅದೇ ದಿನ ಮಧ್ಯಾಹ್ನ 1:30 ಗಂಟೆಗೆ ಬಿಡುಗಡೆ ಮಾಡಲಾಗಿರುತ್ತೆಂದು ಉಪ ಪೊಲೀಸ್ ಆಯುಕ್ತರು ಪಶ್ಚಿಮ ವಲಯ ಬೆಂಗಳೂರು ಇವರು ತಿಳಿಸುತ್ತಾರೆಂದು ಈ ಮೂಲಕ ಎಲ್ಲ ಮಾನ್ಯ ಸದಸ್ಯ ತಿಳಿಸಲಾಗಿದೆ.
ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣದಲ್ಲಿ ಸಿದ್ದರಾಮಣ್ಣ ಸಿದ್ದರಾಮಣ್ಣ ಜತ್ನೂರ್ ಪತ್ರದಲ್ಲಿ
ನಾನು ಮತ್ತೊಮ್ಮೆ ನಿಮ್ಮೆಲ್ಲ ಮನವಿ ಮಾಡ್ತೇನೆ, ಇವತ್ತು ತಮ್ಮ ಆಸನ ಸ್ವೀಕರಿಸಿಕೊಂಡು ಉತ್ತರ ಕೊಡ್ಲಿಕ್ಕೆ ತಮ್ಮ ಅವಕಾಶ ಮಾಡಿಕೊಡ್ಬೇಕಂತ ಆ ಪ್ಯಾಮ್ಲೆಟ್ ಕೆಳಗಾಕಿ ಅವರೇ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಈಗ ಸದನವನ್ನು ನಾಳೆ ಬೆಳಿಗ್ಗೆ 10 ಗಂಟೆಗೆ ಮುಂದೂಡಲಾಗಿದೆ.